ಕೇಂದ್ರ ಸರ್ಕಾರದ ಸಂಸ್ಕೃತಿ ಸಚಿವಾಲಯ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಮತ್ತು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಕನ್ನಡ ಸಾಹಿತ್ಯ ಅಧ್ಯಯನ ವಿಭಾಗದ ಸಹಯೋಗದಲ್ಲಿ ನಿನ್ನೆ ದಕ್ಷಿಣ ಭಾರತೀಯ ಭಾಷೆಗಳಲ್ಲಿ ಸಾಹಿತ್ಯ ವಿಮರ್ಶೆ ಕುರಿತು ವಿಚಾರಗೋಷ್ಠಿ ನಡೆಯಿತು. ಕಾರ್ಯಕ್ರಮದಲ್ಲಿ ವಿಶ್ವವಿದ್ಯಾಲಯದ ಕುಲಪತಿ ಡಾ ಬಿವಿ ಪರಮಶಿವಮೂರ್ತಿ, ಸಾಹಿತ್ಯ ಅಕಾಡೆಮಿಯ ದಕ್ಷಿಣ ಪ್ರಾದೇಶಿಕ ಮಂಡಳಿ ಸಂಚಾಲಕಿ ಸಿ ಮೃಣಾಲಿನಿ, ಅಕಾಡೆಮಿಯ ಕನ್ನಡ ಸಲಹಾ ಮಂಡಳಿ ಸಂಚಾಲಕ ಬಸವರಾಜ ಕಲ್ಗುಡಿ, ವಿಮರ್ಶಕ ಎಸ್ ಸಿರಾಜ್ ಅಹಮದ್, ಕನ್ನಡ ಸಾಹಿತ್ಯ ಅಧ್ಯಯನ ವಿಭಾಗದ ಮುಖ್ಯಸ್ಥ ವೆಂಕಟಗಿರಿ ದಳವಾಯಿ ಸೇರಿದಂತೆ ವಿವಿಧ ವಿಶ್ವವಿದ್ಯಾಲಯಗಳ ಸಂಶೋಧನಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಇದೇ ವೇಳೆ ನಡೆದ ಸಂಗೀತ ಕಾರ್ಯಕ್ರಮ ಎಲ್ಲರ ಗಮನ ಸೆಳೆಯಿತು. ಬಳಿಕ ಲೇಖಕ ಹಾಗೂ ವಿಮರ್ಶಕ ಸಿರಾಜ್ ಅಹಮದ್ ದ್ರಾವಿಡ ಭಾಷೆಗಳಾದ ಕನ್ನಡ, ಮಲಯಾಳಂ ಹಾಗೂ ತುಳು ಭಾಷೆಗಳಲ್ಲಿ ವಿಮರ್ಶೆ ಸಮೃದ್ಧವಾಗಿ ಬೆಳೆದು ಬಂದಿದೆ ಎಂದು ಹೇಳಿದರು.
ಅಥವಾ ಸ್ವೀ ಸ್ತ್ರೀ ಸ್ವಾತಂತ್ರ್ಯ ಅದರ ಒಂದು ಪ್ರಶ್ನೆ ಇರ್ಬೋದು, ಅಥವಾ ಭಾಷಿಕ ನೆಲೆಯ ಚಿಂತನೆ, ಇವೆಲ್ಲವುಗಳನ್ನ, ಈ ಚಿಂತನೆಗಳನ್ನ ನಾವು ಚರ್ಚಿಸಬೇಕಾದ್ರೆ ಈ ಚಿಂತನೆಗಳು ಪಶ್ಚಿಮದಿಂದ ಎಷ್ಟು ಬಂದಿದೆ, ಪಶ್ಚಿಮದಿಂದ ನಾವು ಇವುಗಳನ್ನ ಎಷ್ಟು ನಾವು ಆಮದು ಮಾಡ್ತಾ ಇದ್ದೀವಿ ಮತ್ತು ಚಿಂತನೆ ಮಾಡ್ತಾ ಇರುವಂತ ನಮ್ಮೆಲ್ಲರಿಗೂ ಇರುವಂತ ಒಂದು ದೊಡ್ಡ ಸವಾಲೇನು ಅಂತ ಹೇಳಿದ್ರೆ,
ಕುಲಪತಿ ಡಾ ಬಿವಿ ಪರಮಶಿವಮೂರ್ತಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಪ್ರಸಾರಾಂಗದಿಂದ ಒಂದು ಸಾವಿರದ ಆರುನೂರು ಪುಸ್ತಕಗಳನ್ನು ಪ್ರಕಟಿಸಿ ಕನ್ನಡ ಸಾಹಿತ್ಯ ಲೋಕಕ್ಕೆ ಸಮರ್ಪಿಸಿರುವುದು ಹೆಮ್ಮೆಯ ವಿಷಯ. ಇಂತಹ ವಿಚಾರಗೋಷ್ಠಿಗಳು ಪ್ರಸ್ತುತ ಕಾಲಘಟ್ಟದಲ್ಲಿ ಅತ್ಯವಶ್ಯವಾಗಿವೆ. ಭಾಷೆಗಳು ಬೇರೆಯಾದರೂ ಎಲ್ಲಾ ಭಾಷೆಗಳ ಮೂಲ ಧಾತು ಒಂದೇ ಎಂದು ತಿಳಿಸಿದರು.
ನಮ್ಮೆಲ್ಲರ ಹೆಮ್ಮೆಯ ವಿಷಯ.
ದೂರದರ್ಶನದೊಂದಿಗೆ ಕನ್ನಡ ಸಾಹಿತ್ಯ ಪರಿಷತ್ ನಿಕಟಪೂರ್ವ ಅಧ್ಯಕ್ಷ ಮನು ಬಳಿಗಾರ್, ಹಳೆಗನ್ನಡ, ನಡುಗನ್ನಡ ಹಾಗೂ ಹೊಸಗನ್ನಡದಲ್ಲಿ ಸಾಹಿತ್ಯ ವಿಮರ್ಶೆಯಲ್ಲಿ ಏನು ಕೆಲಸವಾಗಿದೆ ಎಂಬುದನ್ನು ತಿಳಿಯಲು ಇಂತಹ ವಿಚಾರ ಸಂಕಿರಣ ಬಹಳ ಅಗತ್ಯವಿದೆ ಎಂದರು.
ವಿಚಾರ ನಾವು ನಾಲ್ಕು ರಾಜ್ಯದವರು ಕೂಡ ಒಂದೇ ತೆರನಾಗಿ ಯೋಚಿಸ್ತೀವಿ, ಒಂದೇ ತೆರನಾಗಿ ನಡಿತೀವಿ. ಸಾಹಿತ್ಯದಲ್ಲಿಯೂ ಕೂಡ ಮತ್ತು ವಿಮರ್ಶೆಯಲ್ಲಿಯೂ ಕೂಡ ಇದು ಸಾಧ್ಯ ಅನ್ನುವುದನ್ನು ಇಲ್ಲಿಯ ಭಾಷಣಕಾರರು, ಉಪನ್ಯಾಸಕರು ಇವತ್ತು ಎತ್ತಿ ತೋರಿಸ್ತಾರೆ.
ಕನ್ನಡ ಸಾಹಿತ್ಯ ಅಧ್ಯಯನ ವಿಭಾಗದ ಮುಖ್ಯಸ್ಥ ವೆಂಕಟಗಿರಿ ದಳವಾಯಿ, ನಮ್ಮ ವಿಶ್ವವಿದ್ಯಾಲಯಕ್ಕೆ ಇದೊಂದು ಮಹತ್ವದ ವಿಚಾರಗೋಷ್ಠಿ. ಇದಕ್ಕೆ ಅವಕಾಶ ಮಾಡಿಕೊಟ್ಟ ಕೇಂದ್ರ ಸಾಹಿತ್ಯ ಅಕಾಡೆಮಿಗೆ ಧನ್ಯವಾದ ತಿಳಿಸುವುದಾಗಿ ಹೇಳಿದರು.
ವಿಮರ್ಶೆ ಹೇಗೆ ಬೆಳೆದು ಬರ್ತಾ ಇದೆ ಅನ್ನುವಂಥ ಅಂಶವನ್ನ ಮುನ್ನೆಲೆಗೆ ತರುವಂತ ಪ್ರಯತ್ನವನ್ನ ಈ ವಿಚಾರ ಸಂಕಿರಣ ಮಾಡ್ತಾ ಇರುವಂಥದ್ದು. ಅದೇ ಆಶಯದ ಹಿನ್ನೆಲೆಯಲ್ಲಿನೇ ಇವತ್ತಿನ ಬೆಳಗಿನ ಗೋಷ್ಠಿಗಳು ಕೂಡ ನಡೆದಿರುವಂಥದ್ದು.
ಸಹಾಯಕ ಪ್ರಾಧ್ಯಾಪಕಿ ಎಚ್ಸಿ ಅನುಷಾ, ಇತ್ತೀಚಿನ ದಿನಗಳಲ್ಲಿ ಒತ್ತಡಗಳಲ್ಲಿ ಸಿಲುಕಿ ವಿಮರ್ಶಾ ವಲಯಕ್ಕೆ ಒಂದು ರೀತಿಯ ಮಂಕು ಕವಿದಂತಾಗಿದೆ. ವಿಮರ್ಶೆ ಮತ್ತಷ್ಟು ಚುರುಕುಗೊಳ್ಳಬೇಕು. ವಿಮರ್ಶೆಯಿಂದ ಸಮಾಜ ಚಲನೆಗೆ ಒಳಗೊಳ್ಳುತ್ತದೆ. ಈ ನಿಟ್ಟಿನಲ್ಲಿ ಕಾರ್ಯಕ್ರಮ ಅತ್ಯಂತ ಮಹತ್ವಪೂರ್ಣವಾಗಿದೆ ಎಂದು ಹೇಳಿದರು.
ನಿಟ್ಟಿನಲ್ಲಿ ಇವತ್ತು ಸಾಹಿತ್ಯ ಅಧ್ಯಯನ ವಿಭಾಗ ಹಮ್ಮಿಕೊಂಡಿರುವಂತಹ ಈ ಕಾರ್ಯಕ್ರಮ ಅತ್ಯಂತ ಮಹತ್ವಪೂರ್ಣವಾದದ್ದು.
ಕನ್ನಡ ಪ್ರಾಧ್ಯಾಪಕ ಅಂದಯ್ಯ ಅರಬಟ್ಟಿಮಠ ದಕ್ಷಿಣ ಭಾರತದ ಭಾಷೆಗಳ ಸಾಹಿತ್ಯ ವಿಮರ್ಶೆಯನ್ನು ಒಂದೇ ಕಡೆ ತಂದು ಅದರ ಸಾಫಲ್ಯತೆ, ವೈಫಲ್ಯತೆ ಸೇರಿ ಅನೇಕ ಸಂಗತಿಗಳ ಬಗ್ಗೆ ವಿಚಾರ ಸಂಕೀರ್ಣದಲ್ಲಿ ಚರ್ಚೆ ನಡೆಸಲಾಗಿದೆ ಎಂದರು.
ಕಂಡಿದೆ. ಇಲ್ಲಿ ಮುಖ್ಯವಾಗಿ ನಮ್ಗೆ ಕಂಡು ಬರೋದು ಏನಂದ್ರೆ, ಇಡೀ ದಕ್ಷಿಣ ಭಾರತದ ಯಾವ ಯಾವ ಮುಖ್ಯ ಭಾಷೆಗಳು ಅಂತ ಮಲಯಾಳಂ ಮತ್ತು ಕನ್ನಡ ನಾಲ್ಕು ಭಾಷೆಗಳ ಸಾಹಿತ್ಯ ವಿಮರ್ಶೆಯನ್ನ ಒಂದೇ ಕಡೆಗೆ ತಂದು ಅದರ ಸಾಫಲ್ಯತೆಗಳನ್ನ, ವೈಫಲ್ಯತೆಗಳನ್ನ ಮತ್ತು ಅನೇಕ ಸಂಗತಿಗಳ ಬಗ್ಗೆ ಇವತ್ತಿನ ಚರ್ಚೆ ಆಗ್ತಾ ಇದೆ. ಒಂದು ಇದೊಂದು ಅತ್ಯುತ್ತಮವಾದ ವಿಚಾರ ಸಂಕಿರಣ.
ಸಹಾಯಕ ಪ್ರಾಧ್ಯಾಪಕ ಡಾ ಆರನಕಟ್ಟೆ ರಂಗನಾಥ ಈ ವಿಚಾರ ಸಂಕಿರಣದಿಂದ ವಿದ್ಯಾರ್ಥಿಗಳಿಗೆ ಹಾಗೂ ಸಂಶೋಧಕರಿಗೆ ಬಹಳ ಅನುಕೂಲವಾಗಿದೆ, ಅಲ್ಲದೆ ವಿಮರ್ಶೆ ಪಠ್ಯವೂ ಆಗಿದೆ ಎಂದು ಹೇಳಿದರು.
ನಾವು ಬೆಳಿಗ್ಗೆ ಸೆಷನ್ ನಲ್ಲಿ ಬಹಳ ಮುಖ್ಯವಾಗಿ ಬಸವರಾಜ ಕಲ್ಗುಡಿ ಸರ್ ಅವರು ಆಗಿರ್ಬೋದು, ಆ ಮೃಣಾಲಿ ಅವರ ಮಾತುಗಳು ಆಗಿರ್ಬೋದು, ಬಹಳ ವಿಶೇಷವಾಗಿ ಸಿರಾಜ್ ಅಹಮದ್ ಅವರ ಮಾತುಗಳು ನಮಗೆ ವಿದ್ಯಾರ್ಥಿಗಳೆಲ್ಲ ಬಹಳ ಸಹಾಯ ಮಾಡಿದೆ.